ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ, ಇವತ್ತಿನಿಂದ ನಾವು ಹೊಸ ಸಂಚಿಕೆಗಳಲ್ಲಿ ಹಳೆ ವಿಷಯವನ್ನು ಹೊಸ ಹೊಸ ವಿಧಾನದಲ್ಲಿ ತಿಳಿಯುವಂಥ ಪ್ರಯತ್ನವನ್ನು ಮಾಡೋಣ. ಯಾಕಂದರೆ ಈಗ ಆಲ್ರೆಡಿ ನಾನು ನಿಮ್ಗೆ ಹೇಳಿದ್ದೆ, H S T R ಮತ್ತು ಪಿ ಯು ಉಪನ್ಯಾಸಕ ನೇಮಕಾತಿಗೆ ಸಂಬಂಧಪಟ್ಟಿರುವಂತಹ ಸಿಲೆಬಸ್ನ ಕ್ಲಬ್ ಮಾಡಿಕೊಂಡು ಕನ್ನಡ ವಿಷಯವಾಗಿ ಹೇಳ್ತಾ ಇರೋದು, ಓಕೆನಾ? ಆ ಸಿಲೆಬಸ್ನ ಕ್ಲಬ್ ಮಾಡಿಕೊಂಡು ಹೊಸ ಹೊಸ ವಿಚಾರಗಳನ್ನ ನಿಮ್ಮ ಮುಂದೆ ಸರಣಿ ವಿಡಿಯೋದಲ್ಲಿ ಹಾಕ್ತೀನಿ ಅಂತ ಹೇಳಿದ್ದೆ, ಕರೆಕ್ಟಾ? H S T R ಐಚ್ಛಿಕ ಕನ್ನಡ ಪತ್ರಿಕೆಯಲ್ಲಿ ಒಟ್ಟು ಆರು ಟಾಪಿಕ್ಸ್ ಬರ್ತವೆ. ಮುಖ್ಯವಾಗಿ ಕನ್ನಡ ಸಾಹಿತ್ಯ ಚರಿತ್ರೆ, ಭಾರತೀಯ ಕಾವ್ಯಮೀಮಾಂಸೆ, ಹಳಗನ್ನಡ ವ್ಯಾಕರಣ, ಛಂದಸ್ಸು, ಅಲಂಕಾರ. ಈ ಐದು ಟಾಪಿಕ್ಸ್ ಬಗ್ಗೆ ನಾವು ಆಲ್ರೆಡಿ ಚರ್ಚೆ ಮಾಡಿದ್ದೀವಿ. ನೋಡಿಲ್ಲ ಅಂದರೆ ಪ್ಲೇಲಿಸ್ಟು ಕೂಡ ಇದೆ, ಒಂದ್ಸತಿ ನೋಡ್ಕೊಂಡು ಬನ್ನಿ, ಓಕೆನಾ? ಇನ್ನು ಉಳಿದಿರೋದು ಒಂದೇ ಭಾಷಾ ಬೋಧನೆಯ ತತ್ವಗಳು. ಈ ಟಾಪಿಕ್ಸ್ ಮುಗೀತು ಅಂತಂದರೆ H S T R ಐಚ್ಛಿಕ ಕನ್ನಡಕ್ಕೆ ಸಂಬಂಧಪಟ್ಟಂತೆ ನೈಂಟಿ ಪರ್ಸೆಂಟ್ ಎಲ್ಲ ವಿಷಯನೂ ಕವರ್ ಆಗುತ್ತೆ. ಇನ್ನು ಆರನೇದು ಭಾಷಾ ಬೋಧನೆಯ ತತ್ವಗಳು ಅಂತ ಇದೆಯಲ್ವಾ, ಈ ಟಾಪಿಕ್ಕಿಗೆ ನಾನು ಬಿ ಎಡ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ನೋಟ್ಸ್ ಮಾಡ್ಕೊಂಡಿದ್ದೆ. ಸ್ವಲ್ಪ ಅಲ್ಲ, ಫುಲ್ ಟಾಪಿಕ್ಸ್ಗೆ ನೋಟ್ಸ್ ಮಾಡ್ಕೊಂಡಿದ್ದೆ ನಮ್ಮ ಸರ್ ಮಾಡಿಸೋರು. ಇದೇ ನೋಟ್ಸ್ನ ಡಿಸ್ಪ್ಲೇಗೆ ಹಾಕಿ ಪ್ರತಿಯೊಂದು ವಿಷಯನೂ ಎಕ್ಸ್ಪ್ಲೈನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಹುಶಃ ಇದು ನಿಮಗೆ ಯೂಸ್ ಆಗುತ್ತೆ ಅನ್ನೋದು ನನ್ನ ಬಲವಾದ ನಂಬಿಕೆ. ಸರಿ, ಇನ್ನು ಮುಂದೆ ಯಾವ ಸಂಚಿಕೆಗಳು ಬರ್ತವೆ ಅಂತ ಅಂದರೆ ಪಿ ಯು ಸಿಲೆಬಸ್ ಇದೆಯಲ್ವಾ, ಹಳೆ ಸಿಲೆಬಸ್ಸು, ಆ ಪ್ರಕಾರವಾಗಿ ನಾವು ಟಾಪಿಕ್ಸ್ಗಳನ್ನ ಕವರ್ ಮಾಡ್ತಾ ಹೋಗೋಣ. ಮತ್ತು ಇದೇನು ಹೊಸ ವಿಷಯಗಳ ಅಂತ ಅಂದರೆ ಇಲ್ಲ, ಎಚ್ ಎಸ್ ಟಿ ಆರಲ್ಲಿ ಯಾವೆಲ್ಲ ಟಾಪಿಕ್ಸ್ ಇದಾವಲ್ವ ಸೇಮ್ ಅದೇ ವಿಷಯಗಳು ಇಲ್ಲೊಂದು ಸ್ವಲ್ಪ ಡೀಪಾಗಿ ಅಧ್ಯಯನ ಮಾಡಬೇಕಾಗುತ್ತೆ. ಯಾಕೆ ಹೇಳಿ, ಸಿಲೆಬಸ್ ಹೋಗ್ತಾ ಹೋಗ್ತಾ ಮಕ್ಕಳುಗಳಿಗೆ ಒಂದೊಂದು ಲೆವೆಲ್ ಜಾಸ್ತಿ ಆಗ್ತಾ ಹೋಗುತ್ತಲ್ವ, ಹಾಗಾಗಿ ಎಸ್ ಎಸ್ ಎಲ್ ಸಿಗೆ ಸಿಲೆಬಸ್ ಬೇರೆ ಥರ ಇರುತ್ತೆ, ಸ್ವಲ್ಪ ಈಸಿ ಅಂತ ಅನಿಸುತ್ತೆ. ಅದೇ ಪಿ ಯುಗೆ ಬಂದಾಗ ಒಂದು ಸ್ವಲ್ಪ ಕಷ್ಟ ಅಂತ ಮಕ್ಳಿಗೆ ಅನಿಸುತ್ತೆ. ಹಾಗಾಗಿ ನಾವು ಸಹ ಶಿಕ್ಷಕರಾಗಿರೋರು ಎಸ್ ಎಸ್ ಎಲ್ ಸಿ ಬೇಸಸ್ಸೇ ಇಟ್ಕೊಂಡು ನಾವು ಮೇಯ್ನ್ ಎಕ್ಸಾಮ್ಸ್ಗಳನ್ನ ಕ್ಲಿಯರ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಡೀಪಾಗಿ ಓದಬೇಕು. ಈ ಪಿ ಯು ಸಿಲೆಬಸ್ಗೆ ಕೆಲವೊಂದಿಷ್ಟು ಕೃತಿಗಳನ್ನೆಲ್ಲ ಓದ್ಕೊಂಡಿರ್ತೀವಲ್ವ, ಆ ಕೃತಿಗಳು, ಆಮೇಲೆ P U books, B A books, M A books, ಕೆಲವೊಂದು ವ್ಯಾಕರಣ ಗ್ರಂಥಗಳು, ಇದೆಲ್ಲ ಓದ್ಕೊಂಡಿರ್ತೀವಿ. ಪಿ ಯುಗೆ ನಾವು ಪ್ರಿಪೇರ್ ಆಗಿದ್ದೀವಿ ಅಂದರೆ ಎಚ್ ಎಸ್ ಟಿ ಆರ್ನು ಸಹ ಆರಾಮಾಗಿ ಪಾಸ್ ಮಾಡ್ಕೊಬೋದು ಅನ್ನೋದು ನನ್ನ ಅನಿಸಿಕೆ. ಯಾಕಂದರೆ ಪಿ ಯು ತುಂಬ ವಾಸ್ಟ್ ಸಿಲೆಬಸ್ ಇರ್ತೈತೆ, ಕೃತಿಗಳನ್ನೆಲ್ಲ ಓದಬೇಕಾಗುತ್ತೆ ಇಲ್ಲಿ ನಾವು. ಆದರೆ ಎಚ್ ಎಸ್ ಟಿ ಆರಲ್ಲಿ ಕೃತಿಗಳನ್ನ ಓದಲೇಬೇಕು ಅಂತ ಏನಿಲ್ಲ, ಕೊಟ್ಟಿರೋ ಕೆಲವೊಂದು ಟಾಪಿಕ್ಸ್ಗಳನ್ನ ಕವರ್ ಮಾಡಿಕೊಂಡ್ರೆ ಸಾಕು. ಮಕ್ಕಳುಗಳು ಹಾಗೆ ತಾನೇ, ಪಾಠದಲ್ಲಿ ಏನಿರ್ತಾವೋ ಅಷ್ಟೇ ಕೇಳ್ತವೆ ಹೊರತು ಬೇರೆ ಯಾವುದೇ ಪ್ರಶ್ನೆ ಮಾಡೋದಿಲ್ಲ. ಅದೇ ಪಿ ಯುಗೆ ಬಂದರೆ ಅವ್ರ ಮೆಚ್ಯೂರಿಟಿ ಲೆವೆಲು ಬೇರೆ ಥರ ಇರುತ್ತೆ. ಯಾವುದೋ ಒಂದು ಕತೆ ಕೊಟ್ಟಿದ್ದಾರೆ ಅಂತ ಅಂದರೆ ಅದ್ರ ಹಿಂದೆ ಮುಂದೆ ಎಲ್ಲ ಪ್ರಶ್ನೆ ಮಾಡ್ತಾರಲ್ವ, ಆ ಪ್ರಶ್ನೆಗೆ ನಾವು ಉತ್ತರ ಕೊಡಬೇಕು ಅಂತನಾದ್ರೂ ಕೆಲವೊಂದು ಕತೆಗಳನ್ನ ನಾವು ಕಲ್ತ್ಕೊಂಡಿರಬೇಕು, ಓದ್ಕೊಂಡಿರಬೇಕು, ಆ ಕೃತಿಯನ್ನು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡಿರಬೇಕು. ಆಮೇಲೆ ಇನ್ನೊಂದು ವಿಷಯ, ಎಲ್ಲ ಸ್ಕೂಲ್ಗಳಲ್ಲೂ ಮಕ್ಕಳು ಪ್ರಶ್ನೆ ಮಾಡಲ್ಲ ಅಂತಲ್ಲ, ಕೆಲವು ಸ್ಕೂಲ್ಗಳಲ್ಲಿ ಮಕ್ಕಳು ಪ್ರಶ್ನೆ ಮಾಡ್ತವೆ. ಯಾರಿಗೆ ಪಾಠದಲ್ಲಿ ಇಂಟ್ರೆಸ್ಟ್ ಇರ್ತೈತೋ, ಕಥೆಯಲ್ಲಿ ತುಂಬ ಆಸಕ್ತಿ ಇರುತ್ತೋ, ಪಾಠದ ಕಡೆನೇ ಲಕ್ಷ್ಯ ಕೊಟ್ಟಿರ್ತಾರಲ್ವ, ಅಂಥವ್ರು ಪ್ರಶ್ನೆ ಮಾಡ್ತಾರೆ. ಹಾಗಾಗಿ ಇವತ್ತಿಂದ ನಾವು ಪಿ ಯು ಸಿಲೆಬಸ್ ಕಡೆ ಗಮನ ಕೊಡ್ತಾ ಇರೋದ್ರಿಂದ ಮೊದಲನೇ ಟಾಪಿಕ್ ಆಗಿ ಕವಿರಾಜಮಾರ್ಗ ಪೂರ್ವದ ಕನ್ನಡ ಈ ಟಾಪಿಕ್ ಇದೆ. ಅದರಲ್ಲಿ ಶಾಸನಗಳಿಂದ ದೊರಕುವ ಕನ್ನಡ ಸಾಹಿತ್ಯದ ಪ್ರಾಚೀನತೆಯ ವಿವರ ಮತ್ತು ಸ್ವರೂಪ.
ರಾಜಾಶ್ರಯ, ಧಾರ್ಮಿಕ ಸ್ವರೂಪ, ಸಾಹಿತ್ಯದ ಲಕ್ಷಣಗಳು. ಇಷ್ಟು ಮೇನ್ ಪಾಯಿಂಟ್ಸು ಪೂರ್ವದ ಹಳಗನ್ನಡ ಟಾಪಿಕ್ ಸಂಬಂಧಪಟ್ಟಂತೆ. ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅಂದರೆ ಪ್ರಾಚೀನ ಕನ್ನಡ ಸಾಹಿತ್ಯದ ಬಗ್ಗೆನೇ ನಾವು ತಿಳ್ಕೊಬೇಕಾಗಿರೋದು. ಸೊ ಇವತ್ತಿಂದ ಪಿ ಯು ಸಿಲೆಬಸ್ನ ಪ್ರಕಾರ ನಾವು ಸಂಚಿಕೆಗಳನ್ನ ನೋಡ್ತಾ ಹೋಗೋಣ. ಯಾಕಂದರೆ ಅದು ಎಚ್ ಎಸ್ ಟಿ ಆರ್ಗೆ ಈಗ ಆಲ್ರೆಡಿ ಕಲ್ತಿರೋದೇ ಅಲ್ವಾ, ಹಾಗಾಗಿ ನಮ್ಗೆ ಈಸಿ ಆಗುತ್ತೆ. ಇವತ್ತಿನ ಮೊದಲನೇ ಟಾಪಿಕ್ಕು ಸಾಹಿತ್ಯ ಆರಂಭ ಎಲ್ಲಿಂದ ಆಯಿತು ಅನ್ನೋದಲ್ವಾ. ಇದೇ ಟಾಪಿಕ್ ಮೇಲೆ ಈ ನನ್ನ ಚಾನಲ್ನ ಮೊದಲನೇ ಸಂಚಿಕೆಯಿಂದಲೇ ನಾನು ಮಾತಾಡಿದ್ದೀನಿ. ಎಚ್ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂತೆ ಮೇನ್ ಮೇನ್ ಪಾಯಿಂಟ್ಸ್ನಲ್ಲಿ ಹಂಚ್ಕೊಂಡಿದ್ದೀನಿ. ಆದರೆ ಇವತ್ತು ನಾವು ಪಿ ಯು ಲೆವೆಲಲ್ಲಲ್ವಾ, ಹಾಗಾಗಿ ಸ್ವಲ್ಪ ಡೀಪಾಗಿ ಅದೇ ವಿಷಯನ ಡಿಸ್ಕಸ್ ಮಾಡೋಣ. ಈಗ ಸಾಹಿತ್ಯ ಅಂತಂದರೆ ಒಂದು ಭಾಷೆಯಲ್ಲಿನ ಗ್ರಂಥಗಳ ಸಮೂಹವನ್ನು ನಾವು ಸಾಹಿತ್ಯ ಅಂತ ಕರಿಬೋದು, ಹೌದಲ್ವಾ? ಈ ಸಾಹಿತ್ಯ ಅನ್ನೋದು ಭಾಷಾ ಮಾಧ್ಯಮದ ಮೂಲಕ ಸೃಷ್ಟಿಯಾದಂತಹ ಕಲಾಕೃತಿನೇ ಹೌದು. ಮಾನವ ತನಗಾಗಿರುವಂತಹ ಅನುಭವಗಳನ್ನು ಎಂದಿನಿಂದ ಬರೆಯೋದಕ್ಕೆ ಶುರು ಮಾಡೋದ್ನೋ ಅಥವಾ ಯಾವತ್ತು ಲಿಪಿಯನ್ನು ಕಲಿತ್ನೋ ಅವತ್ತಿನಿಂದಲೇ ಸಾಹಿತ್ಯ ಸೃಷ್ಟಿಯಾಯಿತು ಅಂತ ಹೇಳ್ತಾರೆ. ಹಾಗಿದ್ರೆ ಈ ಬರಹ ಅಥವಾ ಲಿಪಿ ಇಲ್ದಲೇ ಇರುವಂಥ ಕಾಲ ಕೂಡ ಇತ್ತಲ್ವಾ? ಆಗಿನ ಕಾಲದಲ್ಲಿ ಸಾಹಿತ್ಯ ಇರಲಿಲ್ವಾ ಅನ್ನೋ ಪ್ರಶ್ನೆ ಮೂಡುತ್ತೆ. ಈ ಪ್ರಶ್ನೆಗೆ ಉತ್ತರ ಖಂಡಿತವಾಗ್ಲೂ ಲಿಪಿಯ ಪರಿಚಯ ಆಗೋಕ್ಕೂ ಮುಂಚೆನೇ ನಮಗೆ ಸಾಹಿತ್ಯ ಪರಿಚಯ ಆಗಿತ್ತು. ಯಾವಾಗ ಅಂತಂದರೆ ಈ ಮಾನವ ಯಾವಾಗ ಭಾಷೆಯನ್ನು ಕಂಡ್ಕೊಂಡ್ನೋ ಅಥವಾ ಕಲ್ತ್ಕೊಂಡ್ನೋ ಆಗಲೇ ಸಾಹಿತ್ಯನೂ ಕೂಡ ಉದಯ ಆಯಿತು ಅಂತ ಹೇಳ್ತಾರೆ. ಭಾಷೆಯ ಉದಯ ಜೊತೆಗೆ ಸಾಹಿತ್ಯನೂ ಉದಯ ಆಯಿತು ಅಂತ ಹೇಳ್ತಾರೆ. ಭಾಷೆಯ ಉಗಮದ ಆರಂಭದಲ್ಲಿ ಸಾಹಿತ್ಯಕ್ಕೆ ಬಾಯಿನೇ ಆಧಾರ ಆಗಿತ್ತಲ್ವಾ? ಜಾನಪದ ಸಾಹಿತ್ಯ ನೆನಪಿಸ್ಕೊಳ್ಳಿ. ಲಿಪಿ ಇಲ್ಲದ ಕಾಲಘಟ್ಟದಲ್ಲಿ ಸಾಹಿತ್ಯ ಬಾಯಿಂದ ಬಾಯಿಗೆ ಮೌಖಿಕವಾಗಿ ಹರಿದು ಜನರ ಮನ್ನಣೆಗೆ ಪಾತ್ರ ಆಗಿತ್ತು. ನೋಡಿ, ಇದನ್ನೇ ಜಾನಪದ ಸಾಹಿತ್ಯ ಅಂತ ಕರಿತೀವಿ. ಸಾಹಿತ್ಯ ಚರಿತ್ರೆಯಲ್ಲಿ ಜನಪದ ಸಾಹಿತ್ಯಕ್ಕೆ ಒಂದು ದೊಡ್ಡದಾಗಿರುವಂಥ ಹೆಸರೇ ಇದೆ. ಈ ಸಾಹಿತ್ಯ ಬರೀ ನಮ್ಮ ಕನ್ನಡ ಭಾಷೆಯಲ್ಲಷ್ಟೇ ಅಲ್ಲ, ಬೇರೆ ಭಾಷೆಗಳಲ್ಲೂ ಇಂತಹ ಒಂದು ಸಾಹಿತ್ಯ ಇದ್ದೇ ಇರುತ್ತೆ. ಯಾವುದು? ಜನಪದ ಸಾಹಿತ್ಯ ಅನ್ನೋದು. ಮತ್ತು ಇಲ್ಲೇನಾಗ್ತಿತ್ತು ಅಂದರೆ ಬಾಯಿಂದ ಬಾಯಿಗೆ ಹರಿದ ಕಾವ್ಯ, ಪದ, ಲಾವಣಿ ಅಥವಾ ಕತೆಗಳಾಗಿರ್ಬೋದು ಯಾರಿಂದ ರಚನೆ ಆಯಿತು ಅಂತ ಗೊತ್ತಾಗ್ತಾ ಇರಲಿಲ್ಲ. ಜೊತೆಗೆ ಯಾರು ಹೆಂಗೆ ಬೇಕಾದ್ರೂ ಅದನ್ನು ತಿದ್ಬೋದಾಗಿತ್ತು ಅಥವಾ ಕೆಡಿಸ್ಬೋದಾಗಿತ್ತು, ಹೌದಲ್ವಾ? ಇದಿಷ್ಟೇ ಅಲ್ಲದೆ ಮೇಯ್ನಾಗಿ ಮುಖ್ಯವಾಗಿ ಕಾಲ ಕಳೆದಂತೆ ಈ ಮೌಖಿಕ ಸಾಹಿತ್ಯ ನಮ್ಮಲ್ಲೇ ಕೊನೆ ಆಗ್ಬಿಡುತ್ತಲ್ಲಪ್ಪ ಅನ್ನೋ ಕಾರಣಕ್ಕೆ ಅಕ್ಷರಸ್ಥ ಅನ್ನೋದಕ್ಕಿಂತ ಲಿಪಿಯನ್ನು ಕಲಿತಂಥ ಜನಸಮುದಾಯ ಸಾಹಿತ್ಯಕ್ಕೆ ಗ್ರಂಥಸ್ಥ ರೂಪವನ್ನು ಕೊಡ್ತಾರೆ. ಗ್ರಂಥಸ್ಥ ರೂಪ ಅಂತ ಗೊತ್ತಿದೆ ಅಲ್ವಾ? ಬರ್ದಿರೋಂತಹ ಕ್ರಮ. ಗ್ರಾಂಥಿಕ ರೂಪ ಅಂದರೆ ಆಡು ಮಾತಿನ ಕ್ರಮ. ಈ ಗ್ರಂಥಸ್ಥ ರೂಪಗಳ ಗ್ರಂಥ ಸಮುದಾಯ ಸಾಹಿತ್ಯ ಚರಿತ್ರೆಗೆ ಮುಖ್ಯ ಆಧಾರ ಅಂತ ಅನ್ಸ್ಕೊಳ್ಳುತ್ತೆ. ಅಂದರೆ ಸಾಹಿತ್ಯ ಅಧ್ಯಯನ ಮಾಡಬೇಕು ಅಂತ ಅಂದರೆ ಗ್ರಂಥಗಳೇ ತುಂಬಾನೇ ಮುಖ್ಯ ಅಂತ ಅನ್ಸ್ಕೊಳ್ಳೋದು, ಹೌದಲ್ವಾ? ಈ ಗ್ರಂಥ ಸಮುದಾಯವನ್ನು ವ್ಯವಸ್ಥಿತವಾಗಿ ಅಧ್ಯಯನ ಮಾಡಿದ್ರೆ ನಮಗೆ ಆಯಾ ಭಾಷೆಯ ಚರಿತ್ರೆ ಅಥವಾ ಸಾಹಿತ್ಯ ಚರಿತ್ರೆಯ ಪ್ರಾಚೀನತೆ ಬಗ್ಗೆ ತಿಳಿಯುತ್ತೆ. ನಾವು ಇದೇ ಪ್ರಕಾರವಾಗಿ ನಮ್ಮ ಕನ್ನಡ ಸಾಹಿತ್ಯದ ಪ್ರಾಚೀನತೆ ಬಗ್ಗೆ ತಿಳ್ಕೊಬೇಕಾಗಿರೋದು, ಹೌದಲ್ವಾ? ಈಗ ನೋಡಿ, ನಮ್ಮ ಕನ್ನಡ ನಾಡು ನುಡಿ ಕ್ರಿಸ್ತ ಪೂರ್ವದಷ್ಟು ಹಳೆದು ಅಂತ ಹೇಳ್ತಾರೆ. ಕನ್ನಡ ಭಾಷೆ ಸರಿಸುಮಾರು ಎರಡೂವರೆ ಸಾವಿರದಷ್ಟು ಹಳೆ ಭಾಷೆ ಅಂತ ಹೇಳ್ತಾರೆ. ಹೌದಾ? ಇಷ್ಟೊಂದು ಹಳೇದಾ? ಇದಕ್ಕೇನು ಸಾಕ್ಷಿ ಅಂತಂದರೆ ಕ್ರಿಸ್ತಪೂರ್ವ ಮೂರನೇ ಶತಮಾನದಲ್ಲಿ ಸಂಸ್ಕೃತದ ಮಹಾಭಾರತದಲ್ಲಿ ಕರ್ನಾಟಕ ಅನ್ನೋ ಮಾತಿದೆ. ಜೊತೆಗೆ ಗ್ರೀಕ್ ಪ್ರಹಸನದಲ್ಲಿ ಕನ್ನಡ ಶಬ್ದಗಳಿದ್ದಾವೆ. ಜೊತೆಗೆ ಹಾಲ ಹಾಲ ಬರೆದಿರೋಂಥ ಗಾಥಾ ಸಪ್ತಸತಿಯಲ್ಲಿ ಕನ್ನಡ ಪದಗಳಿದ್ದಾವೆ. ಇದೆಲ್ಲ ನಮಗೆ ಗೊತ್ತಾಗುತ್ತೆ ಕನ್ನಡ ಭಾಷೆ ಎಷ್ಟು ಹಳೇದು ಅಂತ. ಸರಿ, ಇದ್ರ ಪ್ರಕಾರ ಕನ್ನಡ ಭಾಷೆ ಎರಡೂವರೆ ಸಾವಿರದಷ್ಟು ಹಳೇದು ಅಂತ ಒಪ್ಕೊಳ್ಳೋಣ. ಹಾಗಿದ್ರೆ ನಮ್ಮ ಕನ್ನಡ ಸಾಹಿತ್ಯ ಯಾವಾಗಿಂದ ಉದಯ ಆಯಿತು ಅದನ್ನು ಹೇಳ್ತೀರಾ ಅಂತಾದರೆ ಇದಕ್ಕೆ ಖಚಿತವಾಗಿ ಉತ್ತರ ಹೇಳೋದಕ್ಕೆ ಬರೋದಿಲ್ಲ. ಯಾಕಂದರೆ ಈಗಾಗಲೇ ತಿಳ್ಕೊಂಡಿದ್ವಿ ಗ್ರಂಥಸ್ಥ ಸಾಹಿತ್ಯವೇ ಪ್ರಾಚೀನತೆಯನ್ನು ಅಳೆಯುವಂತಹ ಆಧಾರ ಅಂತ. ಈ ನಿಟ್ಟಿನಲ್ಲಿ ನೋಡೋದಾದರೆ ನಮಗೆ ಮೊದಲನೇದಾಗಿ ಲಿಖಿತ ದಾಖಲೆಯಾಗಿ ಸಿಕ್ಕಿರುವಂತಹ ಗ್ರಂಥ ಕವಿರಾಜ ಮಾರ್ಗ. ಇದ್ರ ಕಾಲಘಟ್ಟ ಒಂಬತ್ತನೇ ಶತಮಾನ ಅಥವಾ ಎಂಟುನೂರ ಐವತ್ತು. ಹೋ, ಒಂಬತ್ತನೇ ಶತಮಾನನೇ ಇರಬೇಕು ಕನ್ನಡ ಸಾಹಿತ್ಯದ ಆರಂಭ ಕಾಲ ಅಂತ ನಿಮ್ಗೆ ಅನ್ನಿಸ್ಬೋದು. ಹಂಗೆ ಅನ್ಸಿದ್ರೆ ಖಂಡಿತ ತಪ್ಪಾಗುತ್ತೆ. ಯಾಕಂದರೆ ಇದೇ ಕವಿರಾಜ ಮಾರ್ಗ ಕೃತಿಯಲ್ಲಿ ಈ ಕೃತಿಗೂ ಮುಂಚೆನೇ ಕನ್ನಡ ಸಾಹಿತ್ಯ ಹುಟ್ಟಿದೆ ಅನ್ನೋ ಉಲ್ಲೇಖ ಸಿಕ್ಕಿದೆ. ಗದ್ಯ ಕವಿಗಳು ಪದ್ಯ ಕವಿಗಳು ಅಂತ ಹೇಳಿದ್ದಾರೆ ಕೃತಿನಲ್ಲಿ. ಹಾಗಾಗಿ ಇಂತಿಷ್ಟೇ ಪ್ರಾಚೀನತೆ ನಮ್ಮ ಸಾಹಿತ್ಯಕ್ಕಿದೆ ಅಂತ ನಿಖರವಾಗಿ ಹೇಳೋದಕ್ಕೆ ಯಾವುದೇ ಮಾಹಿತಿ ಇಲ್ಲ. ಆದರೆ ಒಂದೊಂದು ಇದರಿಂದ ಗೊತ್ತಾಗುತ್ತೆ ನಮ್ಮ ಕವಿರಾಜ ಮಾರ್ಗಕಾರ ಕನ್ನಡ ಸಾಹಿತ್ಯ ಚರಿತ್ರೆಗೆ ಒಂದು ಹಾದಿಯನ್ನ ತೋರಿಸ್ಕೊಡ್ತಾರೆ. ಇಷ್ಟೇ ಅಲ್ಲಪ್ಪ, ಇದೇ ಆರಂಭ ಅಲ್ಲ, ಇನ್ನೂ ಇದ್ರ ಹಿಂದೆ ಇದೆ ನೋಡಿ ಅಂತ. ಈ ಕೃತಿ ಸಿಕ್ಕಿದ ಮೇಲೆ ನಮ್ಮ ಕನ್ನಡ ಸಾಹಿತ್ಯ ಚರಿತ್ರೆ ಇದಕ್ಕೂ ಹಿಂದೆ ಅಂದರೆ ಎಲ್ಲಿಂದ ಆರಂಭ ಆಗಿರ್ಬೋದು ತಿಳ್ಕೊಳ್ಳೇಬೇಕಲ್ವಾ ಅಂತ ಅನೇಕ ಸಂಶೋಧನೆಗಳು ನಡೀತವೆ. ನಮ್ಮ ಕನ್ನಡ ಭಾಷೆ ಸಾಹಿತ್ಯವನ್ನು ಅಭ್ಯಾಸ ಮಾಡೋದಕ್ಕೆ ಅಂತ ಕ್ರೈಸ್ತ ಮಿಷನರಿಗಳು ಬಂದಿದ್ದು ಅಲ್ವಾ, ಅವರು ನಮ್ಮ ಮೇಲಿನ ಹಿಡಿತವನ್ನು ಸಾಧಿಸೋದಕ್ಕೋಸ್ಕರ ನಮ್ಮ ಸಾಂಸ್ಕೃತಿಕ ಮತ್ತು ಭಾಷಿಕ ವಿಷಯಗಳ ಬಗ್ಗೆ ಜಾಸ್ತಿ ಒಲವನ್ನು ತೋರಿಸ್ತಾರೆ. ಸಂಶೋಧನೆ ಕಾರ್ಯದಲ್ಲಿ ನಿರತರಾಗಿ ದೇಸಿ ಭಾಷೆಗಳ ಪ್ರಾಚೀನ ಸಾಹಿತ್ಯ ಸಂಪತ್ತನ್ನು ಬೆಳಕಿಗೆ ತರೋದ್ರಲ್ಲಿ ಇವರು ಸಾಕಷ್ಟು ಶ್ರಮವನ್ನು ವಹಿಸ್ತಾರೆ. ಇದರಿಂದ ಸಾಹಿತ್ಯ ಚರಿತ್ರೆಯ ನಿರ್ಮಾಣದ ಕೆಲಸ ಆರಂಭ ಆಯಿತು ಅಂತ ಹೇಳ್ಬೋದು. ಎಲ್ಲಿಂದ? ಕ್ರೈಸ್ತ ಮಿಷನರಿಗಳು ಯಾವಾಗ ಬಂತಲ್ವಾ ಆವಾಗಿಂದ. ನೋಡಿ, ಒಂದು ಕಡೆ ಶಾಸನಗಳನ್ನ ಉತ್ಖನನ ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆ ಗ್ರಂಥ ಸಂಪಾದನೆ. ಗ್ರಂಥ ಸಂಪಾದನೆ ಅಂದ್ರೆ ಏನಿಲ್ಲ, ಇದು ಸಾಹಿತ್ಯ ಚರಿತ್ರೆಯ ಬುನಾದಿನೇ. ಸರಿ, ಈ ಕ್ರೈಸ್ತ ಅಧಿಕಾರಿಗಳೆಲ್ಲ ಏನ್ ಮಾಡಿದ್ರು, ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ ಅವರು ಕನ್ನಡ ಭಾಷೆಯನ್ನ ಅರ್ಥ ಮಾಡ್ಕೊಂಡು ಕೆಲವೊಂದಿಷ್ಟು ಸಂಶೋಧನೆಯನ್ನ ಮಾಡ್ತಾ ಇರ್ತಾರಲ್ವಾ. ಈ ಚರಿತ್ರೆ ನಿರ್ಮಾಣದ ಕೆಲಸಕ್ಕೆ ಮೊದಲಿಗೆ ಅಡಿಗಲನ್ನ ಹಾಕಿದ್ದು ವೆಯ್ಗ್ಲೆ ಅನ್ನೋ ಜರ್ಮನಿ ವಿದ್ವಾಂಸ. ಈ ವೆಯ್ಗ್ಲೆ ಅವರು ಕನ್ನಡ ಭಾಷೆ ಮತ್ತೆ ಸಾಹಿತ್ಯಕ್ಕೆ ಸಂಬಂಧಿಸಿದಂತೆ ಜರ್ಮನಿ ಪತ್ರಿಕೆಯಲ್ಲಿ ಒಂದು ಲೇಖನವನ್ನ ಬರೀತಾರೆ. ಒಂದು ಲೇಖನ ಬರೆದ್ರು ಅಂತ ಅಂದ್ರೆ ಇವ್ರಿಗೆ ಸಾಹಿತ್ಯ ಚರಿತ್ರೆಯ ರಚನೆಯಲ್ಲಿ ಆಸಕ್ತಿ ಇತ್ತ ಅಂದ್ರೆ ಆ ಉದ್ದೇಶ ಏನು ಇವರಲ್ಲಿ ಇರಲಿಲ್ಲ, ಬಟ್ ಆ ದಿಕ್ಕಿನಲ್ಲಿ ಸಾಗದಂತಹ ಪ್ರಥಮ ವ್ಯಕ್ತಿ ಅಂತ ಹೇಳ್ಬೋದು. ಇವರನ್ನು ಹೊರತುಪಡಿಸಿದ್ರೆ ಸಾಹಿತ್ಯ ಚರಿತ್ರೆಯೊಂದರ ಅವಶ್ಯಕತೆಯನ್ನು ತಿಳ್ಕೊಂಡು ಆ ಕಾರ್ಯಕ್ಕೆ ಕೈ ಹಾಕಿದಂತಹ ಮೊಟ್ಟ ಮೊದಲ ವ್ಯಕ್ತಿ ಯಾರಾದರೂ ಇದ್ರೆ ಅವರೇ ರೆವರೆಂಡ್ ಫರ್ಡಿನಂಡ್ ಕಿಟೆಲ್ ಅವರು. ಇವ್ರು ಬರೆದಿರುವಂಥ ಕೃತಿ ಯಾವ್ದು ಹೇಳಿ? ಕನ್ನಡ ಇಂಗ್ಲಿಷ್ ಬೃಹತ್ ಕೋಶ. ಇವ್ರೇನ್ ಮಾಡ್ತಾರೆ ಅಂತಂದ್ರೆ ತಮ್ಮ ಸಂಶೋಧನೆ ಮೂಲಕ ನಾಗವರ್ಮನ ಛಂದೋಂಬುದಿ ಗ್ರಂಥವನ್ನ ಕ್ರಿಸ್ತಶಕ ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಸಂಪಾದಿಸಿ ಅದರ ಪೀಠಿಕೆಯಲ್ಲಿ ಆಗಿನ ಕಾಲಕ್ಕೆ ದೊರೆತಿರುವಂತಹ ಕನ್ನಡ ಕವಿಗಳ ವಿಚಾರವನ್ನೆಲ್ಲ an essay on Canarese literature ಅನ್ನೋ ಪ್ರಸ್ತಾವನೆಯಲ್ಲಿ ಬರೀತಾರೆ. ಏನು ಹೇಳಿ? An essay on Canarese literature. ಎಕ್ಸಾಮಲ್ಲಿ ಇದನ್ನು ಕೇಳಿಬಿಟ್ಟು ಇದನ್ನು ಯಾರು ಬರೆದಿರೋರು ಅಂತ ಕೇಳ್ತಾರೆ, ಫರ್ಡಿನಂಡ್ ಕಿಟೆಲ್. ಇನ್ನು ಇವ್ರ ನಂತರ ಗಮನ ಸೆಳೆದಂತಹ ಮತ್ತೊಬ್ಬ ವ್ಯಕ್ತಿ ಯಾರು ಅಂದರೆ ಬಿ ಎಲ್ ರೈಸ್ ಅವರು. ಇವರು ಮೈಸೂರು ಗೆಜೆಟೇರಿಯನು, Mysore and Coorg from inscriptions, ನಾಗವರ್ಮನ ಕರ್ನಾಟಕ ಭಾಷಾಭೂಷಣ, ಕರ್ನಾಟಕ ಶಬ್ದಾನುಶಾಸನ ಈ ಕೃತಿಗಳನ್ನ ಸಂಪಾದನೆ ಮಾಡ್ತಾರೆ. ಜೊತೆಗೆ ಇವರು ಶಾಸನದಲ್ಲಿ ಮಹತ್ವಪೂರ್ಣವಾದಂಥ ವ್ಯಕ್ತಿ, ಗೊತ್ತಿದೆ ಅಲ್ವಾ ಶಾಸನಗಳು ಕ್ಲಾಸ್ ಮಾಡಬೇಕಾದ್ರೆ. ಅಂಥವರು ಈ ಎಲ್ಲ ಕೃತಿಗಳು ಸಂಪಾದನೆ ಮಾಡಿಬಿಟ್ಟು ಅದರ ಪ್ರಸ್ತಾವನೆಯಲ್ಲಿ ಸಾಹಿತ್ಯ ಚರಿತ್ರೆಯ ಕುರಿತು ಬರೆದಿದ್ದಾರಲ್ವ, ಅದು ಅವರ ಆಸಕ್ತಿಯನ್ನು ಹೇಳುತ್ತೆ, ಸಾಹಿತ್ಯ ಚರಿತ್ರೆಯನ್ನು ಹೇಳಬೇಕು ಅನ್ನೋ ಆಸಕ್ತಿ ಎಷ್ಟಿತ್ತು ಅಂತ. ಇನ್ನು ಸಾಹಿತ್ಯ ಚರಿತ್ರೆ ಬಗ್ಗೆ ಕೆಲಸ ಮಾಡಿರುವಂತಹ ಮತ್ತೊಬ್ಬ ಧೀಮಂತ ವ್ಯಕ್ತಿ ಆರ್ ನರಸಿಂಹಾಚಾರ್ಯ ಅವರು. ಇವರು ಕವಿಚರಿತೆ ಅನ್ನೋ ಕೃತಿಯನ್ನು ಮೂರು ಸಂಪುಟಗಳಲ್ಲಿ ಹೊರತರ್ತಾರೆ. ಸಾವಿರದ ಒಂಬೈನೂರ ಏಳು, ಸಾವಿರದ ಒಂಬೈನೂರ ಹತ್ತೊಂಬತ್ತು, ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಈ ಕಾಲಘಟ್ಟದಲ್ಲಿ ಮೂರು ಸಂಪುಟಗಳನ್ನ ತಗೊಂಡ್ಬರ್ತಾರೆ. ನೋಡಿ, ಈ ಸಂಪುಟವನ್ನ ಸಂಪೂರ್ಣವಾಗಿ ಸಾಹಿತ್ಯ ಚರಿತ್ರೆ ಅಂತ ಹೇಳೋಕ್ಕಾಗ್ದಲೇ ಇದ್ರೂ ಸಹ ಸಾಹಿತ್ಯ ಚರಿತ್ರೆಗೆ ಬೇಕಾದಂತಹ ಆಕರ ಸಾಮಗ್ರಿ ನೀಡುವ ಅಡಿಗಲ್ಲಾಯಿತು ಅಂತ ಹೇಳ್ಬೋದು. ಯಾರ್ದು? ಆರ್ ನರಸಿಂಹಾಚಾರ್ಯ ಅವರು ಬರೆದಿರುವಂತಹ ಕವಿಚರಿತೆ ಅನ್ನೋ ಕೃತಿ. ಇ ಪಿ ರೈಸ್ ಕೂಡ ಈ ವಿಷಯದಲ್ಲಿ ಕೆಲಸವನ್ನ ಮಾಡ್ತಾರೆ. A history of Canarese literature ಅನ್ನೋ ಕೃತಿಯನ್ನ ಬರೀತಾರೆ. ಮೈಸೂರು ವಿಶ್ವವಿದ್ಯಾಲಯ ಕನ್ನಡ ಸಾಹಿತ್ಯದ ಪ್ರಾಚೀನತೆಯನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಒಂದು ಸಂಘವನ್ನು ಆಯೋಜನೆ ಮಾಡುತ್ತೆ. ಆದರೆ ಅಧ್ಯಯನ ಮಾಡೋದಕ್ಕೋಸ್ಕರ ಆ ಒಂದು ಸಂಘಕ್ಕೆ ಅಧ್ಯಕ್ಷತೆಯನ್ನು ವಹಿಸೋರೆ ಬಿ ಎಂ ಶ್ರೀಗಳು. ಸಂಶೋಧನೆ ಎಲ್ಲ ಮುಗಿದು ಕನ್ನಡ ಸಾಹಿತ್ಯ ಚರಿತ್ರೆ ಒಟ್ಟು ಐದು ಪಾರ್ಟ್, ಅಪ್ರಾಕ್ಸಿಮೇಟ್ ಐದು ಇರ್ಬೋದೇನೋ, ಕೃತಿ ನೋಡಿ ಒಂದ್ಸಲ, ಐದು ಪಾರ್ಟ್ ಆಗಿ ಡಿವೈಡ್ ಆಗುತ್ತೆ. ಅದರಲ್ಲಿ ಐದನೇ ಭಾಗ ಆಗಿರುವಂತಹ ಸಾಹಿತ್ಯ ಚರಿತ್ರೆ ಸಂಪೂರ್ಣವಾಗಿ ಬಿ ಎಂ ಶ್ರೀ ಅವರ ಅಂಡರಲ್ಲೇ ನಡೆಯುತ್ತೆ. ಹಾಗಾಗಿ ಕನ್ನಡ ಕೈಪಿಡಿ ಅಂದ್ರೇನೆ ಬಿ ಎಂ ಶ್ರೀ ಅಂತ ಅರ್ಥ. ಇನ್ನು ಜಿ ವೆಂಕಟಸುಬ್ಬಯ್ಯ ಅವರು ಕೆಲವು ಕನ್ನಡ ಕವಿಗಳ ಜೀವನ ವಿಚಾರ ಅಂತ ಬರೀತಾರೆ. ಎಂ ಮರಿಯಪ್ಪ ಭಟ್ಟ ಅವರು ಸಂಕ್ಷಿಪ್ತ ಕನ್ನಡ ಸಾಹಿತ್ಯ ಚರಿತ್ರೆ ಅಂತ ಬರೀತಾರೆ. ತಸು ಶಾಮರಾಯ ಅವರು ಜನಪ್ರಿಯ ಕನ್ನಡ ಸಾಹಿತ್ಯ ಚರಿತ್ರೆ ಅಂತ ಬರೀತಾರೆ. ಕೀರ್ತಿನಾಥ ಕುರ್ತಕೋಟಿ ಅವರು ಕನ್ನಡ ಸಾಹಿತ್ಯ ಸಂಗಾತಿ ಅಂತ ಬರೀತಾರೆ. ಇಷ್ಟೆಲ್ಲ ಕೃತಿಗಳ ನಡುವೆ ನಮಗೆ ಅತ್ಯಂತ ಪ್ರಭಾವಶಾಲಿಯಾಗಿ ಓದಲೇಬೇಕು ಅಂತ ಎಲ್ಲರೂ ಹೇಳುವಂಥ ಒಂದು ಕೃತಿ ಯಾವುದು ಅಂದರೆ ರಂಶ್ರೀ ಮುಗುಳಿಯವರು ಬರೆದಿರುವಂತಹ ಕನ್ನಡ ಸಾಹಿತ್ಯ ಚರಿತ್ರೆ. ನಮ್ಮ ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಆರಂಭದಿಂದಲೂ ತಿಳ್ಕೊಬೇಕು, ಒಂದು ಒಳ್ಳೆ ಪುಸ್ತಕ ಯಾವುದಾದ್ರೂ ಇದ್ದರೆ ಹೇಳಿ ಅಂತಂದರೆ ರಂಶ್ರೀ ಅವರು ಬರೆದಿರುವಂಥ ಕನ್ನಡ ಸಾಹಿತ್ಯ ಚರಿತ್ರೆ ತುಂಬಾ ಚೆನ್ನಾಗಿದೆ. ಓದಿದ ತಕ್ಷಣ ಅರ್ಥ ಆಗುತ್ತೆ, ಕ್ಲಿಷ್ಟ ಏನೂ ಇಲ್ಲ. ಸರಿ, ಈ ಎಲ್ಲ ವಿದ್ವಾಂಸರು ನಮ್ಮ ಸಾಹಿತ್ಯ ಆರಂಭ ಕಾಲ ಎಲ್ಲಿಂದ ಶುರುವಾಯಿತು ಅಂತ ಉತ್ಖನನ ಮಾಡಿ ಕೆಲವೊಂದಿಷ್ಟು ಮಾಹಿತಿಯನ್ನು ಕೃತಿಗಳಲ್ಲಿ ಹೇಳಿದ್ದಾರೆ. ಅಪ್ರಾಕ್ಸಿಮೇಟಾಗಿ ಹತ್ತೊಂಬತ್ತನೇ ಶತಮಾನದವರೆಗೂ ಎಲ್ಲ ಹೇಳಿದ್ದಾರೆ. ಹಾಗಿದ್ರೆ ಇವರು ಯಾವ ಆಧಾರವನ್ನು ಪರಿಗಣಿಸಿ ಕನ್ನಡ ಸಾಹಿತ್ಯದ ಆರಂಭ ಕಾಲ ಅಂತ ಹೇಳಿದ್ರು ಅಂತ ಅಂದರೆ ಕೆಲವೊಂದಿಷ್ಟು ಆಧಾರಗಳು ನಮಗೆ ಸಿಕ್ಕಿದ್ದಾವೆ. ಇವ್ರು ಹೇಳ್ತಾ ಇರೋದು ನಿಖರವಾಗಲ್ಲ, ಅಪ್ರಾಕ್ಸಿಮೇಟಾಗಿ ಹೇಳ್ತಾ ಇರೋದು. ನಾನು ರಂಶ್ರೀ ಮುಗುಳಿಯವರು ಬುಕ್ ರೆಫರ್ ಮಾಡಿರೋದ್ರಿಂದ ಅದ್ರ ಪ್ರಕಾರನೇ ಹೇಳ್ತೀನಿ. ಯಾವ ಆಧಾರಗಳು ಅವ್ರು ಹೇಳಿರೋದು ಅಂದರೆ ಪ್ರಾಚೀನ ಅವಶೇಷಗಳು ಅಥವಾ ಅನ್ಯ ದೇಶ ಅನ್ಯ ಭಾಷಾ ಅವಶೇಷಗಳು, ಎರಡನೇದು ಪ್ರಾಚೀನ ಶಾಸನಗಳು, ಮೂರು ಕವಿರಾಜ ಮಾರ್ಗ ಕೃತಿಯಲ್ಲಿನ ಅಂಶಗಳು, ನಾಲ್ಕು ಇತರೆ ಗ್ರಂಥಗಳಲ್ಲಿ ದೊರೆತ ಆಧಾರಗಳು. ಈ ನಾಲ್ಕು ಅಂಶಗಳನ್ನು ಆಧಾರವಾಗಿ ಇಟ್ಕೊಂಡು ರಂಶ್ರೀ ಮುಗುಳಿಯವರು ಕನ್ನಡ ಸಾಹಿತ್ಯದ ಪ್ರಾಚೀನತೆ ಬಗ್ಗೆ ಹೇಳಕೊರಟಿದ್ದಾರೆ. ಅವ್ರ ಕೃತಿನಲ್ಲಿ ಏನು ಹೇಳಿದ್ದಾರೆ ನೋಡೋಣವಾ. ಮೊದಲನೇದಾಗಿ ಪ್ರಾಚೀನ ಅವಶೇಷಗಳು ಅಥವಾ ಅನ್ಯ ದೇಶ ಅನ್ಯ ಭಾಷೆಯ ಅವಶೇಷಗಳು. ಬೇರೆ ದೇಶದಲ್ಲಿ ಸಿಕ್ಕಿರುವಂಥ ಅವಶೇಷಗಳಲ್ಲಿ ನಮ್ಮ ಕನ್ನಡ ಪದಗಳಿದಾವಂತೆ. ಯಾವುದು ಅಂದರೆ ಈಜಿಪ್ಟ್ನ ನೈಲ್ ನದಿಯ ದಕ್ಷಿಣ ಭಾಗದಲ್ಲಿ ಸಂಶೋಧನೆ ನಡೆಸಿದಾಗ ಆಕ್ಸಿರಿಂಕಸ್ ಪ್ಯಾಪಿರೈ ಎಂಬ ಗ್ರೀಕ್ ಪ್ರಹಸನದಲ್ಲಿ ದೊರೆತಿರುವಂತಹ ಕನ್ನಡ ಪದಗಳೇ ಇದಕ್ಕೆ ಸಾಕ್ಷಿ. ಯಾವುದದು ಕನ್ನಡ ಪದಗಳು ಅಂದರೆ ದೀನಾರ್ ಮತ್ತು ದಮ್ಮಾರ ಅನ್ನೋದು ಕನ್ನಡ ಪದಗಳು ಆಕ್ಸಿರಿಂಕಸ್ ಪ್ಯಾಪಿರೈ ಅನ್ನೋ ಗ್ರೀಕ್ ಪ್ರಹಸನದಲ್ಲಿ ಇರುವಂಥದ್ದು. ನೋಡಿ, ಈ ಕಾರಣದಿಂದ ನಮ್ಮ ಕನ್ನಡ ಭಾಷೆಯ ಕ್ರಿಸ್ತಶಕ ಎರಡನೇ ಶತಮಾನಕ್ಕಿಂತ ಮುಂಚೆನೇ ದಕ್ಷಿಣ ಕನ್ನಡದ ಸಮುದ್ರ ತೀರದಲ್ಲಿ ವ್ಯವಹಾರ ಭಾಷೆಯಾಗಿತ್ತು ಅಂತ ಕೆಲ ವಿದ್ವಾಂಸರು ಅಭಿಪ್ರಾಯ ಪಡ್ತಾರೆ. ಆದರೆ ಗೋವಿಂದಪ್ಪೈಗಳು ಗ್ರೀಕ್ ಮೂಲವನ್ನೇ ಪರಿಶೀಲಿಸಿ ಸಂಶೋಧಿಸಿ ಅಲ್ಲಿ ಉಲ್ಲೇಖ ಆಗಿರುವಂಥ ಮಾತು ಕನ್ನಡದ್ದೇ ಅಂತ ಹೇಳ್ತಾರೆ. ಎಲ್ಲಿ? ಗ್ರೀಕ್ ಪ್ರಹಸನದಲ್ಲಿ ಹೇಳಿರುವಂಥ ಮಾತು ಕನ್ನಡದ್ದೇ ಅಂತ ಹೇಳ್ತಾರೆ. ಆದರೆ ಇದು ಇನ್ನೂ ಒಂದು ಮಾತು ಹೇಳ್ತಾರೆ ನೋಡಿ, ಕನ್ನಡ ಭಾಷೆ ಇದೆ ಅಂದ ಮಾತ್ರಕ್ಕೆ ಸಾಹಿತ್ಯನೂ ಇರಬೇಕು ಅಂತ ಇಲ್ವಲ್ಲ. ಬಹುಶಃ ಆ ಗ್ರೀಕ್ ಪ್ರಹಸನಕಾರ ಪ್ರತ್ಯಕ್ಷವಾಗಿ ಕನ್ನಡದ ಮಾತನ್ನು ತಾವೇ ಕೇಳದೆ ಗ್ರೀಕ್ ವ್ಯಾಪಾರಿಗಳನ್ನು ಕೇಳ್ಕೊಂಡಿರ್ಬೋದಲ್ವಾ, ಕೇಳಿಸ್ಕೊಂಡು ಬರ್ದಿರ್ಬೋದಲ್ವಾ ಅಂತ ಹೇಳ್ತಾರೆ. ಇನ್ನು ಅನ್ಯ ಭಾಷೆಗೆ ಬಂದರೆ ಹಾಲ ಬರೆದಿರುವಂತಹ ಗಾಥಾ ಸಪ್ತಸತಿ ಅನ್ನೋ ಪ್ರಾಕೃತ ಪದ್ಯ ಕಾವ್ಯವನ್ನು ಗಮನಿಸ್ಬೋದು ಇಲ್ಲಿ. ಇದರ ಕೃತಿಕಾರ ಯಾರು ಹೇಳಿ? ಹಾಲ. ಕುಂತಳ ದೇಶದ ಜನಪದೇಶ್ವರ ಅಂತ ಕರ್ಸ್ಕೊಂಡಿರೋ ಕರ್ಕೊಂಡಿರೋ ಶಾತವಾಹನ ವಂಶದ ರಾಜ ಇವನು ಹಾಲ. ಇವರು ಬರೆದಿರುವಂತಹ ಪ್ರಾಕೃತದ ಈ ಕೃತಿನಲ್ಲಿ ಪೊಟ್ಟ, ತುಪ್ಪ ಅನ್ನೋ ನಾಮಪದಗಳು, ಪೆಟ್ಟು, ತೀರನ್ನೋ ಧಾತುಗಳು, ರೊಟ್ಟಿ, ಊರೋ ಅನ್ನೋ ಕನ್ನಡ ಶಬ್ದಗಳಿದಾವೆ ಅಂತ ಗೋವಿಂದಪ್ಪಯ್ಯವರೇ ಮತ್ತೆ ಹೇಳ್ತಾರೆ. ಇಲ್ಲೊಂದು ವಿಷಯವನ್ನು ಗಮನಿಸಿ, ಈ ಪೆಟ್ಟು ಅಂದರೆ ಹೊಡೆ, ತೀರಂದರೆ ಶಕ್ಯನಾಗು, ಈ ಧಾತುಗಳನ್ನ ಪ್ರಾಕೃತ ರಚನೆಯಲ್ಲಿ ಬಳಕೆ ಮಾಡ್ಕೊಂಡಿದ್ದಾರೆ. ಅಂದರೆ ಕನ್ನಡದ ಧಾತುಗಳನ್ನು ಪ್ರಾಕೃತ ರಚನೆಯಲ್ಲಿ ಬಳಕೆ ಮಾಡ್ಕೊಂಡಿದ್ದಾರೆ. ನಾಮಪದಗಳು ಕನ್ನಡದಲ್ಲಿ ಹೆಂಗಿದಾವೋ ಹಾಗೆ ತಗೊಂಡಿದ್ದಾರೆ. ಇದು ನೋಡಿದಾಗ ಏನು ಗೊತ್ತಾಗ್ತಿದೆ? ಮೂಲ ಪ್ರಕೃತಿ ಅಥವಾ ಧಾತು ಕ್ರಿಯಾಪದದ ಧಾತುಗಳನ್ನ ಪ್ರಾಕೃತ ಭಾಷೆ ತನಗಿಂತ ಸಮೃದ್ಧವಾಗಿರುವಂತಹ ಸಾಹಿತ್ಯ ಸಂಪತ್ತುಳ್ಳ ಭಾಷೆಯಿಂದನೇ ಎರವಲಾಗಿ ಪಡ್ಕೊಂಡಿದೆ ಅಂತ ಗೊತ್ತಾಗ್ತಿದೆ ಅಲ್ವಾ? ಆ ಸಾಹಿತ್ಯ ಸಂಪತ್ತುಳ್ಳ ಭಾಷೆ ಯಾವುದು? ಅದು ನಮ್ಮ ಕನ್ನಡ ಭಾಷೆ ಅಂತ ಇಲ್ಲಿ ಡೀಟೇಲಾಗಿ ನೀಟಾಗಿ ಗೊತ್ತಾಗ್ತಾ ಇದೆ. ಅದನ್ನೇ ಇಲ್ಲಿ ಗೋವಿಂದಪ್ಪಯ್ಯವರು ಹೇಳ್ತಾ ಇರೋದು. ಹಾಗಿದ್ರೆ ಒಂದು ಅಥವಾ ಎರಡನೇ ಶತಮಾನಕ್ಕಿಂತ ಮುಂಚೆನೇ ಕನ್ನಡದಲ್ಲಿ ಕಾವ್ಯ ರೂಪದಲ್ಲಿ ಇತ್ತು ಸಾಹಿತ್ಯ ಅಂತ ನಾವು ಊಹೆ ಮಾಡ್ಬೋದಲ್ವಾ? ಇದರಿಂದ ಖಂಡಿತ ಊಹೆ ಮಾಡ್ಬೋದು. ಇನ್ನು ಎರಡನೇ ನೋಡಿ, ಪ್ರಾಚೀನ ಶಾಸನಗಳು ಅಂತ ಇದೆ. ಇಲ್ಲಿ ಯಾವೆಲ್ಲ ಅಂಶಗಳು ಬೆಳಕಿಗೆ ಬರ್ತವೆ? ಕ್ರಿಸ್ತಪೂರ್ವ ಮೂರನೇ ಶತಮಾನದಷ್ಟು ಹಳೇದು ಶಿಲಾಶಾಸನಗಳು, ತಾಮ್ರಪಟಗಳು ನಮ್ಮ ಕರ್ನಾಟಕದಲ್ಲಿ ಸಿಕ್ಕಿದೆ ಅಲ್ವಾ? ಪ್ರಾಕೃತ ಮತ್ತು ಸಂಸ್ಕೃತ ಭಾಷೆಯಲ್ಲಿ ಬರೆದಿರುವಂಥದ್ದು. ಸ್ವಲ್ಪ ಮಟ್ಟಿಗೆ ಕನ್ನಡನೂ ಕೂಡ ಇದೆ ಅದರಲ್ಲಿ. ಶ್ರವಣಬೆಳಗೊಳದ ಶಾಸನಗಳಾಗಿರ್ಬೋದು, ತಮ್ಮಟಕಲ್ಲು ಶಾಸನ ಆಗಿರ್ಬೋದು, ಬಾದಾಮಿ ಶಾಸನ, ಇದನ್ನೆಲ್ಲ ಗಮನಿಸಿದಾಗ ಶಾಸನಗಳಲ್ಲಿ ಹೆಚ್ಚಿನ ಪಾಲು ಪದ್ಯ ಸಾಹಿತ್ಯನೇ ಅಂತ ಗೊತ್ತಾಗ್ತಾ ಇದೆ. ಗೋವಿಂದಪ್ಪಯ್ಯವರು ಕೂಡ ಅದನ್ನೇ ಹೇಳ್ತಾರೆ. ಕ್ರಿಸ್ತಶಕ ಎರಡು ಅಥವಾ ಮೂರನೇ ಶತಮಾನದಲ್ಲಿ ಸಂಸ್ಕೃತ ಮಿಶ್ರಿತ ಸಂಸ್ಕೃತ ಛಂದೋಬದ್ಧವಾದ ಕನ್ನಡ ಸಾಹಿತ್ಯ ಇರಬೇಕು. ಈ ಥರ ಸಮೃದ್ಧವಾಗಿರುವಂತಹ ಸಾಹಿತ್ಯ ರಚನೆ ಆಗಿಲ್ಲದೆ ಶಾಸನ ಹೆಂಗೆ ರಚನೆ ಆಗ್ಬಿಡ್ತವೆ ಅನ್ನೋ ಪ್ರಶ್ನೆ ಎತ್ತುತ್ತಾರೆ ಗೋವಿಂದಪ್ಪಯ್ಯವರು. ಅಂದರೆ ಸಮೃದ್ಧವಾಗಿರುವಂತಹ ಸಾಹಿತ್ಯ ಮುಂಚೆನೇ ಇತ್ತು, ಅದನ್ನೇ ಅನುಸರಿಸ್ಕೊಂಡು, ಅಂದರೆ ಪದ್ಯ ಸಾಹಿತ್ಯವನ್ನೇ ಅನುಸರಿಸ್ಕೊಂಡು ಇಲ್ಲಿ ಶಾಸನಗಳು ರಚನೆ ಆಗಿದ್ದಾವೆ ಅನ್ನೋದು ಗೊತ್ತಾಗ್ತಾ ಇದೆ. ಇದನ್ನೇನು ಅನ್ಬೋದು ಹೇಳಿ? ಪದ್ಯ ಶಾಸನ ಅಂತ ಅನ್ಬೋದು.
ಇಲ್ಲಿ ಕೆಲವೊಂದು ಶಾಸನಗಳಿದಾವಲ್ವ, ಪದ್ಯ ಶಾಸನಗಳಲ್ಲಿ ಹಲವು ಸಂಸ್ಕೃತ ಶಾಸನದಲ್ಲೂ ಅಥವಾ ಸಂಸ್ಕೃತ ಸಾಹಿತ್ಯದಲ್ಲೂ ಸಿಗದಲ್ಲಿರುವಂತಹ ಸಂಸ್ಕೃತ ವೃತ್ತಗಳು ರಚನೆ ಆಗಿದ್ದಾವೆ. ಇವೆಲ್ಲ ಕಾಲಾನಂತರ ಗತಿಸಿ ಹೋಗಿರಬೇಕು ಬಹುಶಃ ಅಂತ ವಾದ ಮಾಡ್ತಾರೆ ಗೋವಿಂದಪ್ಪಯ್ಯವರು. ಈ ಎಲ್ಲ ನಿರ್ಣಯಗಳನ್ನು ಅನುಸರಿಸ್ಕೊಂಡೇನೆ ಹಲ್ಮಿಡಿ ಶಾಸನ ಸಿಕ್ಕಾಗ ಮೂರನೇ ಶತಮಾನಕ್ಕೂ ಹಳೆದಲ್ವಾ, ಇದು ನಾನ್ನೂರ ಐವತ್ತು ಕಾಲಘಟ್ಟ. ಇದ್ರ ಹಿಂದಿನಿಂದಲೇ ಸಂಸ್ಕೃತ ಮಿಶ್ರಣವಾದಂತಹ ಕನ್ನಡ ಸಾಹಿತ್ಯ ಇರಬೇಕು ಅನ್ನೋ ನಿರ್ಣಯಕ್ಕೆ ಗೋವಿಂದಪ್ಪಯ್ಯವರು ಬರ್ತಾರೆ. ಯಾವುದನ್ನು ನಿರ್ಣಯಿಸಿ ಹಲ್ಮಿಡಿ ಶಾಸನವನ್ನು ಆಧಾರವಾಗಿಟ್ಕೊಂಡು ಮೂರನೇ ಶತಮಾನಕ್ಕೂ ಹಿಂದಿನಿಂದಲೇ ಸಂಸ್ಕೃತ ಮಿಶ್ರಿತವಾದ ಕನ್ನಡ ಸಾಹಿತ್ಯ ಇರಬೇಕು ಅನ್ನೋ ನಿರ್ಣಯಕ್ಕೆ ಗೋವಿಂದಪ್ಪಯ್ಯವರು ಬರ್ತಾರೆ. ಸಾಹಿತ್ಯದ ಆರಂಭದಲ್ಲಿ ಪದ್ಯಗಳದೇ ಮೇಲುಗೈ ಅನ್ನೋದು ಶಾಸನಗಳಿಂದ ನಮಗೆ ಗೊತ್ತಾಗ್ತಾ ಇದೆ. ಕಪ್ಪೆ ಅರಭಟ್ಟ ಶಾಸನವನ್ನು ಗಮನಿಸಿ, ಅಲ್ಲಿನ ಬರವಣಿಗೆಯನ್ನು ಗಮನಿಸಿದ್ರೆ ಕನ್ನಡದಲ್ಲಿ ಮೊದಲು ಅಚ್ಚಗನ್ನಡ ಯುಗವಾಗಿರಬೇಕು ಅನ್ನೋ ಊಹೆಗೂ ಸಹ ದಾರಿ ಮಾಡಿಕೊಡುತ್ತೆ. ಇದು ಯಾವುದನ್ನು ಪರಿಗಣಿಸದೆ ಹೋದರೂ ಸಹ ನಾನ್ನೂರ ಐವತ್ತು ಕ್ರಿಸ್ತಶಕ ನಾನ್ನೂರ ಐವತ್ತರಲ್ಲಿ ಸಿಕ್ಕಿರುವಂತಹ ಹಲ್ಮಿಡಿ ಶಾಸನ ಗದ್ಯ ಶಾಸನ ಅಲ್ವಾ, ಇದರಲ್ಲಿ ಕನ್ನಡ ಸಂಸ್ಕೃತ ಸಮ್ಮಿಲವನ್ನ ಬಹಳ ಹಿಂದೆನೇ ಆಗಿತ್ತು ಅನ್ನೋದನ್ನು ಗಮನಿಸ್ಬೋದು. ಉದಾಹರಣೆಗೆ ಈ ಶಾಸನದಲ್ಲಿ ಪೆತ್ತ ಜಯನ್ ಅನ್ನೋ ಒಂದು ಪದ ಇದೆ, ಅದು ಹರಿಸಮಾಸಕ್ಕೆ ಬರುತ್ತೆ. ಸಂಸ್ಕೃತದ ಸಂಬಂಧ ಏನು ಅನ್ನೋದನ್ನ ಈ ಒಂದು ಪದದಲ್ಲಿ ನಾವಿಲ್ಲಿ ಗಮನಿಸ್ಬೋದು. ಅಂದರೆ ಕನ್ನಡಕ್ಕೂ ಸಂಸ್ಕೃತಕ್ಕೂ ಯಾವ ರೀತಿ ಸಂಬಂಧ ಇತ್ತು ಹಿಂದೆ ಅಂತ. ಯಾಕಂದರೆ ಕನ್ನಡದ ಕ್ರಿಯಾಪದ ಒಂದು ಸಂಸ್ಕೃತ ಶಬ್ದದೊಂದಿಗೆ ನಿರ್ದೋಷಿಯಾಗಿ ಇಲ್ಲಿ ಬೆರೆತು ಹೋಗ್ಬಿಟ್ಟಿದೆ. ಅಷ್ಟು ಚೆನ್ನಾಗಿ ತಂದೇ ಪದ ಅನ್ನೋ ರೀತಿ ಅದು ಬೆರ್ತೋಗಿದೆಯಲ್ವ, ಅದು ಹೊಸ ಭಾಷೆಯಿಂದ ಸಾಧ್ಯ ಆಗ್ತಿತ್ತಾ? ಇಲ್ಲ, ಹೊಸ ಭಾಷೆ ಆಗಿದ್ದಾಗ ಈ ಥರ ಮಾಡೋದಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಹಾಗಾಗಿ ಇವೆರಡು ತುಂಬಾ ಹಿಂದೆನೇ ಬೆರ್ತೋಗಿದೆ, ತುಂಬ ಹಳೆ ಭಾಷೆ ನಮ್ಮ ಕನ್ನಡ ಭಾಷೆ, ನಮ್ಮ ಕನ್ನಡ ಸಾಹಿತ್ಯ ಅಂತ ಈ ಮೂಲಕ ನಾವಿಲ್ಲಿ ಅರ್ಥ ಮಾಡ್ಕೊಬೋದು. ಜೊತೆಗೆ ಸುಮಾರು ಒಂದು ಅಥವಾ ಎರಡು ಶತಮಾನಗಳ ಹಿಂದೆನೇ ಕನ್ನಡ ಗ್ರಾಂಥಿಕ ಭಾಷೆಯಾಗಿ ಬೆಳೆದಿತ್ತು ಅಂತ ನಾವು ಕಂಡ್ಕೊಬೋದು ಈ ಶಾಸನದ ಮೂಲಕ. ಇನ್ನು ಕ್ರಿಸ್ತಪೂರ್ವದ ಅಶೋಕನ ಕಾಲಘಟ್ಟದ ಶಾಸನಗಳು ಕೂಡ ನಮ್ಮ ಕರ್ನಾಟಕದಲ್ಲಿ ಸಿಕ್ಕಿದ್ದಾವೆ. ಬ್ರಹ್ಮಗಿರಿ ಶಾಸನ, ಅದರಲ್ಲಿ ಇಸಿಲ ಅನ್ನೋ ಪದ ಇದೆ. ಈ ಒಂದು ಪದವನ್ನು ಕನ್ನಡದ ಮೊದಲ ಪ್ರಾಚೀನ ಪದ ಅಂತ ಕರೀತಾರೆ. ಯಾರು? ಡಿ ಎಲ್ ಎನ್ ಅವರು. ಒಟ್ಟಾರೆಯಾಗಿ ಈ ಶಾಸನಗಳ ಆಧಾರದಲ್ಲೂ ಕೂಡ ನಮ್ಮ ಕನ್ನಡ ಸಾಹಿತ್ಯ ಪ್ರಾಚೀನತೆಯನ್ನು ಒಂದು ಅಥವಾ ಎರಡನೇ ಶತಮಾನದಷ್ಟು ಹಳೇದು ಅಂತ ಹೇಳ್ತಾ ಇದ್ದೀವಿ ಹೊರತು ನಿಖರವಾಗಿ ಹೇಳ್ತಾ ಇಲ್ಲ, ಇಲ್ಲೂ ಸಹ ಸಿಗ್ತಾ ಇಲ್ಲ. ಇಷ್ಟಾದರೂ ಕೂಡ ಕನ್ನಡ ಸಾಹಿತ್ಯದ ಮೊದಲ ಲಿಖಿತ ದಾಖಲೆಗಳು ಅಂತ ಯಾವುದಾದ್ರೂ ಇದ್ದರೆ ಅದು ಶಾಸನಗಳೇ ಅಂತಾನೆ ಕರೆಸ್ಕೊಳ್ಳುತ್ತೆ. ಅಯ್ಯೋ, ಹಾಗೆ ಲಿಖಿತ ದಾಖಲೆ ಕವಿರಾಜ ಮಾರ್ಗ ಅಂತ ಹೇಳಿದ್ರಲ್ಲ ಅಂತ ಅಂದರೆ ಅದು ಗ್ರಂಥಸ್ಥ ರೂಪಕ್ಕೆ ಉದಾಹರಣೆ. ಇಲ್ಲಿ ಲಿಖಿತ ದಾಖಲೆಗಳು ಯಾವುದು ಅಂದರೆ ಅದು ಶಾಸನಗಳದ್ದು. ಓಕೆನಾ? ಸರಿ, ಇನ್ನೂ ಎರಡು ಆಧಾರಗಳಿದೆ ಅಲ್ವಾ, ಕವಿರಾಜ ಮಾರ್ಗ ಕೃತಿಯ ಆಧಾರಗಳು, ಇತರೆ ಗ್ರಂಥಗಳಲ್ಲಿ ದೊರೆತಂತಹ ಆಧಾರಗಳು. ಅದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ.